ನಮಸ್ಕಾರ ಸ್ನೇಹಿತರೆ, ವಾಲ್ಮೀಕಿ ನಿಗಮದಲ್ಲಿ ನಮ್ಮ ಹಿಂದುಳಿದ ಜನಾಂಗದ 187 ಕೋಟಿ ದೋಚಿದ ಹಗರಣ, ಮುಡ ಸೈಟ್ ಹಂಚಿಕೆಯಲ್ಲಿ ಹಗರಣ, ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಹಗರಣ, ಹೀಗೆ ಹಲವಾರು ಹಗರಣಗಳು ಈ ರಾಜ್ಯ ಸರ್ಕಾರದಲ್ಲಿ ಕೇಳಿ ಬರ್ತಾ ಇದೆ. ಆದರೆ ಇದು ಮೊದಲನೇ ಹಗರಣ ಅಲ್ಲ, ಅಥವಾ ಇದು ಕೊನೆ ಹಗರಣವೂ ಆಗಲ್ಲ. ಯಾಕೆ ಅಂದ್ರೆ ಈ ಹಗರಣಗಳ ಮೂಲ ಕಾರಣಕರ್ತರು ನಾವುಗಳೇ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲಿಯವರೆಗೂ ನಾವು ಈ ರಾಜಕಾರಣಿಗಳಿಂದ ನಮ್ಮ ಸ್ವಾಭಿಮಾನವನ್ನ ಮಾರಿ ಅವರ ಕೈಯಲ್ಲಿ ದುಡ್ಡನ್ನು ಇಸ್ಕೊಂಡು ನಾವು ಮತಗಳನ್ನು ಹಾಕ್ತಾ ಇರ್ತೀವೋ ಅಲ್ಲಿಯವರೆಗೂ 100 ರೂಪಾಯಿ ಹೊಡೆದು 20 ರೂಪಾಯಿ ತಿನ್ನಿಸಿ 80 ರೂಪಾಯಿ ಅವರೇ ಇಟ್ಕೊಂಡು ಅವ್ರ ಮಕ್ಕಳು ಮೊಮ್ಮಕ್ಕಳು ತನಕ ಸೆಟಲ್ ಮಾಡಿ ಮತ್ತೆ 100 ರೂಪಾಯಿ ಹೊಡೆಯೋಕ್ಕೆ ರೆಡಿ ಆಗ್ತಾ ಇರ್ತಾರೆ ಈ ರಾಜಕಾರಣಿಗಳು. ಎಲ್ಲಿಯವರೆಗೂ ನಮಗೆ ನಮ್ಮ ಊರಿನವನು, ನಮ್ಮ ಜೊತೆಯಲ್ಲಿ ಹುಟ್ಟಿರುವಂತ ಅನೇಕ ಬಂಧುಗಳು ಯಾವುದೋ ರಸ್ತೆ ಅಪಘಾತದಲ್ಲಿ ಒಂದು ಕಳಪೆ ಕಾಮಗಾರಿಯ ಪರಿಣಾಮದಿಂದ ಆಕ್ಸಿಡೆಂಟ್ ಆಗಿ ಸಾಯ್ತಾನಲ್ಲ, ಆವಾಗ ನಮಗೆ ಈ ರಾಜಕಾರಣಿ ಕಾಂಟ್ರಾಕ್ಟರ್ಗಳ ಕೈಯಲ್ಲಿ ದುಡ್ಡನ್ನ ತಿಂದಿ ಕಳಪೆ ಕಾಮಗಾರಿ ಮಾಡಿಸಿದಾಗ ಅವನ ವಿರುದ್ಧ ಧ್ವನಿ ಎತ್ತಲ್ಲ ನೋಡಿ, ಅಲ್ಲಿಯವರೆಗೂ ನಾವೇ ಕಾರಣ. ಎಲ್ಲಿಯವರೆಗೂ ನಮ್ಮ ಊರಿನಲ್ಲಿ ನಮ್ಮ ಮಕ್ಕಳು ಓದುವ ಶಾಲಾ ಕಾಲೇಜುಗಳಲ್ಲಿ ಯಾವುದೋ ಒಂದು ಹಂಚೋ ಬಿದ್ದೋ ಯಾವುದೋ ಗೋಡೆ ಬಿದ್ದಿ ಅಪಘಾತ ಆಗುತ್ತಲ್ಲ, ಆವಾಗ ಧ್ವನಿಯನ್ನ ಎತ್ತಿ ಆ ಒಂದು ರಾಜಕಾರಣಿಯ ಮನೆಯನ್ನ ನುಗ್ಗಲ್ವೋ ಅಲ್ಲಿಯ ತನಕ ನಾವೇ ಹೊಣೆಗಾರಿಕೆ. ಈ ಭ್ರಷ್ಟ ಪರಿಸ್ಥಿತಿಗೆ ನಾವೇ ಹೊಣೆಗಾರರು. ಬಂಧುಗಳೇ, ಅನೇಕ ರಾಜಕಾರಣಿಗಳಿಗೆ ಅವರ ಮನಸ್ಸಲ್ಲಿ ಏನಪ್ಪಾ ಅಂದ್ರೆ, ನಾನು ಅವ್ರಕ್ಕಿಂತ ಏನು ನಾನು ಭ್ರಷ್ಟತೆ ಇಲ್ಲ, ಸ್ವಲ್ಪ ಅವಶ್ಯಕತೆ ತಕ್ಕಷ್ಟು ಮಾತ್ರ ನಾನು ಭ್ರಷ್ಟ ನಾನು ಅನ್ನೋ ಒಂದು ಮನೋಸ್ಥಿತಿ ಇದೆ. ಇನ್ನು ಕೆಲವರಿಗೆ ಯಾವುದೇ ಕಾರಣಕ್ಕೂ ದುಡ್ಡಿಲ್ದಲೇ ರಾಜಕಾರಣ ಮಾಡಕ್ ಸಾಧ್ಯನೇ ಇಲ್ಲ ಅನ್ನೋ ಒಂದು ಭ್ರಮೆ ಇದೆ. ಬಂಧುಗಳೇ, ಈ ಹಿಂದೆ ನಡೆದ ಚುನಾವಣೆಯಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರು ಗೆದ್ದಿರೋದಿರ್ಬೋದು ಅಥವಾ ಉತ್ತರ ಪ್ರದೇಶದಲ್ಲಿ KL Sharma ಅವ್ರು ಗೆದ್ದಿರೋದಿರ್ಬೋದು. ಅದರ ಸ್ಪಷ್ಟ ನಿದರ್ಶನ ಏನಪ್ಪಾ ಅಂದ್ರೆ, ಸಜ್ಜನ ಸೌಮ್ಯ ವ್ಯಕ್ತಿಗಳಿಗೆ ಈಗಲೂ ಕೂಡ ಜನರು ಬೆಂಬಲಿಸ್ತಾರೆ. ಈಗಲೂ ಕೂಡ ತಾಯಿ ಭುವನೇಶ್ವರಿ ಒಬ್ಬ ಸರಳ ಸೌಮ್ಯ ಸಾಮಾನ್ಯ ಕುಟುಂಬದಿಂದ ಬಂದಿರುವಂತ ಮಗನೋ ಮಗಳಿಗೋಸ್ಕರ ಕಾಯ್ತಾ ನಿಂತಿದ್ದಾಳೆ. ಈಗಲೂ ಕೂಡ ಒಬ್ಬ ಪಾರದರ್ಶಕ ಆಡಳಿತ ಮಾಡುವಂತ ಒಬ್ಬ ದಿಟ್ಟ ನಾಯಕನ ಅವಶ್ಯಕತೆ ನನ್ನ ತಾಯಿ ಭುವನೇಶ್ವರಿಗೆ ಇದೆ. ಈ ಸುಂದರ ನಾಡಾದ ಕರ್ನಾಟಕಕ್ಕೆ ಒಂದು ಸರಳ ಸಜ್ಜನ ವ್ಯಕ್ತಿತ್ವದ ಅವಶ್ಯಕತೆ ಇದೆ. ಜನರು ಆಕ್ರೋಶಗೊಂಡ್ರೆ ನಾವು ನಮ್ಮ ಏನಪ್ಪಾ ವಂಶ ಪರಂಪರೆಯ ರಾಜಕಾರಣನೂ ಎಲ್ಲೂ ನಿಲ್ಲೋದಿಲ್ಲ. ಜನರು ಆಕ್ರೋಶಗೊಂಡ್ರೆ, ಜನರು ಮನಸ್ಸು ಮಾಡಿದ್ರೆ ಯಾವತ್ತಾದ್ರೂ ಪ್ರಜಾಪ್ರಭುತ್ವದಲ್ಲಿ ಜನರ ಶಕ್ತಿ ಅತಿ ಹೆಚ್ಚು. ಜನರು ಯಾವತ್ತಾರ ಒಂದು ದಿವಸ ಸಂಘಟಿತವಾಗಿ ಮನಸ್ಸು ಮಾಡಿದ್ರೆ ಇಂಥ ಒಂದು ಭ್ರಷ್ಟ ರಾಜಕಾರಣಿಗಳನ್ನ ಎತ್ತ ಆಚೆ ಬಿಸಾಕಬೇಕು. ಅದು ಯಾವುದೇ ಪಕ್ಷದವರಾಗ್ಲಿ ಅವ್ರನ್ನ ಎತ್ತ ಆಚೆ ಬಿಸಾಕಬೇಕು ಅಂತ ಒಂದು ಸಲ ಮನಸ್ಸು ಮಾಡಿದ್ರೆ ನಮ್ಮ ಕರ್ನಾಟಕ ನಾಡು ಮತ್ತೆ ಒಂದು ಸುಂದರವಾದ ಬೀಡಾಗುತ್ತೆ ಬಂಧುಗಳೇ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಭುವನೇಶ್ವರಿ.